ರಾಜ್ಯಾದ್ಯಂತ ಮುಂಗಾರು ಮಳೆ ಅಬ್ಬರ ಜೋರಾಗ್ತಾ ಇದೆ. ಇನ್ನೂ ಐದು ದಿನ ಭಾರಿ ಮಳೆಯ ನಿರೀಕ್ಷೆ ಕೂಡ ಇರುವಂಥದ್ದು. ರಾಜ್ಯಾದ್ಯಂತ ಮುಂಗಾರು ಮಳೆ ಅಬ್ಬರ ಜೋರಾಗ್ತಾ ಇದೆ. ಇನ್ನೂ ಐದು ದಿನಗಳ ಕಾಲ ಭಾರಿ ಮಳೆಯ ನಿರೀಕ್ಷೆ ಇದೆ. ಅದರಲ್ಲೂ ಕರಾವಳಿ ಜಿಲ್ಲೆಗಳಿಗೆ ಇವತ್ತು ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂಥದ್ದು. ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ದಕ್ಷಿಣ ಒಳನಾಡಿನ ಮೂರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂಥದ್ದು. ಇವತ್ತು ಮತ್ತು ನಾಳೆ ಬೆಂಗಳೂರಿನಲ್ಲಿ ಸಾಧಾರಣ ಮಳೆಯಾಗುತ್ತೆ ಅಂತೇಳಿ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಲ್ಲಿ ಕೂಡ ಭಾರೀ ಮಳೆಯ ಅಲರ್ಟ್ ಅನ್ನ ಕೊಟ್ಟಿದೆ ಇಲಾಖೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಇವತ್ತು ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮಳೆಯಿಂದಾಗಿ ನೇತ್ರಾವತಿ ನದಿ ತುಂಬಿ ಹರಿತಾ ಇದೆ. ಹೀಗಾಗಿ ನದಿ ತೀರದ ಜನರಿಗೆ ಜಿಲ್ಲಾಡಳಿತ ಎಚ್ಚರಿಕೆ ಸಂದೇಶವನ್ನ ಕೂಡ ರವಾನೆ ಮಾಡಿದೆ. ಇನ್ನು ದ್ವೀಪ ಪ್ರದೇಶಕ್ಕೂ ಕೂಡ ಆತಂಕ ಎದುರಾಗಿರುವಂಥದ್ದು. ನದಿಯಲ್ಲಿ ಮೀನುಗಾರಿಕೆ ಮಾಡಬೇಡಿ ಅಂತ ಸೂಚನೆಯನ್ನ ಕೊಟ್ಟಿದೆ ಜಿಲ್ಲಾಡಳಿತ. ಆದರೂ ದೋಣಿ ಮೂಲಕ ಸ್ಥಳೀಯರು ಮೀನನ್ನ ಹಿಡಿತಾ ಇದ್ದಾರೆ. ಇದು ಖಂಡಿತವಾಗಿಯೂ ರಿಸ್ಕ್ ಆಗುತ್ತೆ, ಆ ರೀತಿಯಾಗಿ ಮಾಡಬೇಡಿ ಅಂತೇಳಿ ಜಿಲ್ಲಾಡಳಿತ ಆಲ್ರೆಡಿ ಸಂದೇಶವನ್ನ ಕೊಟ್ಟಿದೆ, ಎಚ್ಚರಿಕೆಯನ್ನ ರವಾನೆ ಮಾಡಿದೆ. ಇನ್ನು ಕರಾವಳಿ ತೀರ ಪ್ರದೇಶದಲ್ಲಿ ಇವತ್ತು ಕೂಡ ರೆಡ್ ಅಲರ್ಟ್ ಅನ್ನ ಮುಂದುವರಿಸ್ತಾ ಇದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಕಿಶನ್ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡೋಣ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂಗಾರು ಬಿರುಸನ್ನ ಪಡೆದಿದೆ. ಪಶ್ಚಿಮ ಘಟ್ಟ ಸೇರಿದಂತೆ ಇಡೀ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗ್ತಾ ಇದೆ. ನಾವೀಗ ಜಿಲ್ಲೆಯ ಜೀವನದಿ ನೇತ್ರಾವತಿಯ ದಡದಲ್ಲಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ನೇತ್ರಾವತಿ ಮೈತುಂಬಿ ಹರಿತಿದ್ದಾಳೆ. ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಸೂಚನೆಯ ಪ್ರಕಾರವಾಗಿ ಪಶ್ಚಿಮ ಘಟ್ಟ ಮತ್ತು ಅದರ ತಪ್ಪಲಿನ ಭಾಗದಲ್ಲಿ ಭಾರಿ ಮಳೆಯಾಗ್ತಿರುವ ಹಿನ್ನೆಲೆಯಲ್ಲಿ ಎಲ್ಲ ಹಳ್ಳ ತೊರೆಗಳು ತುಂಬಿ ನೇತ್ರಾವತಿ ನದಿಯನ್ನ ಸೇರ್ತಾ ಇದೆ. ನಾವೀಗ ಮಂಗಳೂರಿನ ತೊಕ್ಕೊಟ್ಟು ಭಾಗದಲ್ಲಿದ್ದೇವೆ. ಈ ಭಾಗದಿಂದಲೇ ನೇತ್ರಾವತಿ ನದಿ ಮುಂದೆ ಅರಬ್ಬಿ ಸಮುದ್ರಕ್ಕೆ ಸೇರ್ತಾಳೆ. ಹಾಗಾಗಿ ಈ ಭಾಗದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ನೇತ್ರಾವತಿ ನದಿ ಮೈ ತುಂಬಿ ಹರಿತಾ ಇದೆ. ಮುಂದಿನ ಕೆಲ ದಿನಗಳ ಕಾಲ ಇದೇ ರೀತಿಯ ಮಳೆಯ ವಾತಾವರಣ ಇರುತ್ತೆ ಅನ್ನೋದನ್ನ ಹವಾಮಾನ ಇಲಾಖೆ ಹೇಳಿರುವಂಥದ್ದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಎಲ್ರಿಗೂ ಕೂಡ ಅಗತ್ಯವಾಗಿ ಜಾಗೃತೆ ವಹಿಸಬೇಕು ಅನ್ನೋದನ್ನ ಸೂಚನೆ ಹೇಳಿರುವಂಥದ್ದು. ಹಾಗಾಗಿ ಜಿಲ್ಲೆಯ ಗ್ರಾಮೀಣ ಭಾಗ ಸೇರಿದಂತೆ mangaluru ನಗರ ಭಾಗದಲ್ಲಿ ಕೂಡ ಅಷ್ಟೇ ಜಿಲ್ಲಾಡಳಿತ ಎಲ್ಲ ಕ್ಷೇತ್ರದ ಅಧಿಕಾರಿಗಳನ್ನ ಯಾವುದೇ ತುರ್ತು ಪರಿಸ್ಥಿತಿಗೆ ಸನ್ನದ್ಧರಾಗಿರ್ಬೇಕೆಂಬ ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಆ ಇನ್ನು ಕೆಲವು ಕಡೆ ಗುಡ್ಡ ಕುಸಿತ ಆಗಿರ್ಬೋದು, ಮಣ್ಣು ಕುಸಿತ ಆಗಿರ್ಬೋದು, ಕೆಲವು ಪ್ರಕರಣಗಳು ಕೂಡ ಆಗ್ತಾ ಇದೆ. ಸದ್ಯಕ್ಕೆ ಅರಬ್ಬಿ ಸಮುದ್ರದಲ್ಲಿ ನಾಡದೋಣಿ ಮೀನುಗಾರಿಕೆ ಆಗ್ತಾ ಇದೆ. ಆದ್ರೆ ಮಳೆ ಬಿರುಸನ್ನ ಪಡೆಯುತ್ತಿದೆ. ಅರಬ್ಬಿ ಸಮುದ್ರದಲ್ಲಿ ಗಾಳಿಯ ವೇಗ ಕೂಡ ಜಾಸ್ತಿ ಇರುತ್ತೆ, ಕಡಲ ಅಬ್ಬರ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನಾಡದೋಣಿ ಮೀನುಗಾರಿಕೆಯನ್ನ ಮಾಡಬಾರ್ದೆಂಬ ಮನವಿಯನ್ನ ಸದ್ಯ ಜಿಲ್ಲಾಡಳಿತ ಮಾಡಿರುವಂಥದ್ದು. ಆದ್ರೆ ಆ ನದಿ ಪಾತ್ರದಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕೆಲವೊಬ್ರು ಆ ದೋಣಿಗಳನ್ನು ಇಟ್ಕೊಂಡು ಮೀನುಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಸಮುದ್ರಕ್ಕೆ ಇಳಿಬಾರ್ದು. ಆ ನದಿಯಲ್ಲಿ ಆ, ಆ, ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತಹ ಮೀನುಗಾರರು ಈ ರೀತಿಯಾಗಿ ಬಂದು ಈ ಅಬ್ಬರದ ನಡುವೆಯೂ ಕೂಡ ಮೀನುಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಆ, ಈ ನಿಟ್ಟಿನಲ್ಲಿ ಮಳೆ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಆ, ಆಯಾ ತಾಲೂಕಿನ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ರಜೆಯನ್ನ ಘೋಷಣೆ ಮಾಡಬಹುದೆಂಬ ವಿಶೇಷವಾದ ಅಧಿಕಾರವನ್ನ ಆ, ಜಿಲ್ಲಾಧಿಕಾರಿಗಳು ಆಯಾ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು. ಹಾಗಾಗಿ ಆ, ಮುಂದಿನ ಆ, ದಿನಗಳಲ್ಲಿ ಮಳೆ ಜಾಸ್ತಿ ಆಗುವಂತಹ ಸೂಚನೆ ಕೂಡ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಜನ ಜಾಗೃತರಾಗಿರ್ಬೇಕು. ಯಾರು ಕೂಡ ನದಿ ಪಾತ್ರ ಅಥವಾ ಸಮುದ್ರ ತೀರಕ್ಕೆ ಹೋಗಬಾರ್ದು, ಸಮುದ್ರಕ್ಕಿಳಿಯುವಂತಹ ದುಸ್ಸಾಹಸವನ್ನ ಮಾಡಬಾರ್ದು ಎಂಬ ಮನವಿಯನ್ನ ಸದ್ಯ ಜಿಲ್ಲಾಡಳಿತ ಜಿಲ್ಲೆಯ ಜನರಿಗೆ ಮಾಡಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News eighteen, Mangaluru.
ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಕಾರವಾರದಿಂದ ಭಟ್ಕಳದ ತಾಲೂಕಿನ ತನಕ ಮಳೆ ಆರ್ಭಟವನ್ನ ಮಾಡ್ತಾ ಇದೆ. ಹಲವು ಮನೆಗಳಿಗೆ ನೀರು ನುಗ್ಗಿದೆ, ಜನ ಪರದಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಭಾರಿ ಪ್ರಮಾಣದ ಮಳೆ ಆಗ್ತಾ ಇರೋದ್ರಿಂದ ಅಲ್ಲಲ್ಲಿ ಗುಡ್ಡ ಕುಸಿತ ಆಗಿದೆ, ರಸ್ತೆ ಕುಸಿದಿದ್ದಾವೆ, ಮರಗಳು ಬಿದ್ದಿದ್ದಾವೆ, ದೋಣಿ ಮುಗಿಸಿದಾವೆ. ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ ಉತ್ತರ ಕನ್ನಡದಲ್ಲೂ ಕೂಡ. ಇನ್ನು ಸಮುದ್ರ ತೀರದ ಜನರಿಗೆ ಕಡಲ್ ಕೊರೆತದ ಭೀತಿ ಕಾಡ್ತಾ ಇದೆ. ಈ ಕಾರಣದಿಂದಾಗಿ ಮೀನುಗಾರಿಕೆಯನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಭಾರಿ ಮಳೆ ಆಗ್ತಾ ಇದೆ ಅಂತ ಹೇಳಿ ಮೀನುಗಾರರು ಸಮುದ್ರಕ್ಕೆ ಹೋಗಬೇಡಿ ಅಂತ ಹೇಳಿ ಜಿಲ್ಲಾಡಳಿತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ಇನ್ನು ಹೊನ್ನಾವರ ತಾಲೂಕಿನ ಕರ್ನಲ್ ಹಿಲ್ ಬಳಿ ಗುಡ್ಡ ಕುಸಿದಿರುವಂಥದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಗುಡ್ಡ ಕುಸಿದಿರುವಂಥದ್ದನ್ನ ಹೆದ್ದಾರಿ ಮೇಲೆ ಗುಡ್ಡ ಕುಸಿದ ಕಾರಣದಿಂದಾಗಿ ಕಾರವಾರದಿಂದ ಹೊನ್ನಾವರ ರಸ್ತೆಯಲ್ಲಿ ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. I R B ಸಿಬ್ಬಂದಿ ರಸ್ತೆಗೆ ಬಿದ್ದಂತಹ ಮಣ್ಣನ್ನ ತೆರವು ಮಾಡ್ತಾ ಇದ್ದಾರೆ. ಸಂಚಾರ ಸುಗಮಗೊಳಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಳೆ ಮುಂದುವರಿತಾ ಇದೆ. ಇನ್ನ ಕಡಲ್ ಕೊರೆತಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ದರ್ಶನ್ ನಾಯಕ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕಡಲ ಅಲೆಗಳ ಅಬ್ಬರ ಕೂಡ ಜೋರಾಗಿದ್ದು ಕಡಲ್ ಕೊರೆತ ಉಂಟಾಗಿರುವಂಥದ್ದು. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯ ತಾಲೂಕುಗಳಲ್ಲಿ ಒಂದಾದಂಥ ಅಂಕೋಲಾ ತಾಲೂಕಿನ ಹಾರವಾಡ ಗ್ರಾಮದಲ್ಲಿದ್ದೇವೆ. ಈ ಹಾರವಾಡ ಗ್ರಾಮದಲ್ಲಿ ಕಡಲ ಕೊರೆತದ ತೀವ್ರತೆ ಯಾವ ರೀತಿ ಇದೆ ಎನ್ನುವಂಥ ಬಗ್ಗೆ ನಾವು ನಿಮಗಿಲ್ಲಿ ತೋರಿಸ್ತಾ ಇದ್ದೀವಿ. ರಕ್ಕಸದಂಥ ಅಲೆಗಳು ನೇರವಾಗಿ ಕಡಲ ತೀರಕ್ಕೆ ಬಂದು ಅಪ್ಪಳಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬಹು ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ಕಡಲ ಕೊರೆತ ಉಂಟಾಗಿರತಕ್ಕಂಥದ್ದು. ಇದು ಕೇವಲ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಾರವಾಡ ಗ್ರಾಮದಲ್ಲಿ ಅಷ್ಟೇ ಅಲ್ಲದೆ ಕರಾವಳಿಯ ಉದ್ದಕ್ಕೂ ಸಹ ಕಡಲ ಅಲೆಗಳ ಅಬ್ಬರ ಜೋರಾಗಿದೆ, ಕಡಲ ಕೊರೆತ ಉಂಟಾಗಿದೆ. ಅದೇ ರೀತಿ ಹವಾಮಾನ ಇಲಾಖೆಯಿಂದಲೂ ಸಹ ಇವತ್ತು ಮತ್ತು ನಾಳೆ ಭಾರೀ ಮಳೆಯಾಗುವಂಥ ಒಂದು ಮುನ್ಸೂಚನೆ ನೀಡಿರತಕ್ಕಂಥದ್ದು. ಅದರ ಬೆನ್ನಲ್ಲೇ ಕಡಲ ಅಲೆಗಳ ಅಬ್ಬರ ಕೂಡ ಜೋರಾಗಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ತಾಲೂಕಿನ ಜನರು ಭಾರೀ ಆತಂಕಿತರಾಗಿದ್ದಾರೆ. ಒಂದ್ ಕಡೆ ಪ್ರವಾಹ ಭೀತಿ, ಅದೇ ರೀತಿ ಸಮುದ್ರದ ತೀರದ ಜನರಿಗೆ ಕಡಲ ಕೊರೆತದ ಭೀತಿ ಇಲ್ಲಿ ಉಂಟಾಗಿರತಕ್ಕಂಥದ್ದು. ಇಲ್ಲಿ ನಾವು ನಿಮಗೆ ಮನೆಯನ್ನ ತೋರಿಸ್ತಾ ಇದ್ದೀವಿ. ಮನೆ ಕಳೆದುಕೊಳ್ಳುವಂತ ಒಂದು ಭೀತಿಯಲ್ಲಿ ಇದ್ದಾರೆ ಈ ಹಾರವಾಡದ ಜನ. ಯಾಕಂದ್ರೆ ಇನ್ನೂ ಒಂದು ಐದು ಮೀಟರ್ ಮುಂದ್ಗಡೆ ಕಡಲು ಅಬ್ಬರಿಸ್ತು ಅಂದ್ರೆ ಈ ಮನೆ ನೆಲಸಮ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ನೂರಾರು ತೆಂಗಿನ ಮರಗಳು ಈಗ ಧರಾಶಾಯಿಯಾಗಿರುವಂಥದ್ದು. ಅದರ ಜೊತೆಗೆ ಈ ಕಡೆ ನೂರಾರು ಮನೆಗಳಿವೆ, ಕಡಲ ತೀರದುದ್ದಕ್ಕೂ ನೂರಾರು ಮನೆಗಳಿವೆ. ಈ ಎಲ್ಲಾ ಮನೆಗಳಿಗೂ ಸಹ ಕಡಲ ಕೊರೆತದ ಆತಂಕ ಈಗ ಉಂಟಾಗಿರತಕ್ಕಂಥದ್ದು. ಕಡಲ ಕೊರೆತದಿಂದ ಇಲ್ಲಿನ ಜನರು ಈಗಾಗಲೇ ಬೇಸತ್ತು ಇರತಕ್ಕಂಥದ್ದು. ಆದರೆ ಇವತ್ತು ಮತ್ತು ನಿನ್ನೆಯಿಂದ ಭಾರಿ ಮಳೆಯಾಗ್ತಾ ಇರುವುದರಿಂದ, ಕಡಲ ಮುನಿಸ್ಕೊಂಡಿರುವಂಥದ್ರಿಂದ ಕಡಲ ರೌದ್ರ ನರ್ತನಕ್ಕೆ ಇಲ್ಲಿನ ಜನರು ಭಯಭೀತರಾಗಿರ್ತಕ್ಕಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಯುದ್ಧಕ್ಕೂ ಇದೇ ರೀತಿಯಾದಂಥ ಒಂದು ಸಮಸ್ಯೆ ಉಂಟಾಗಿದೆ. ಭಾರೀ ಗಾಳಿಯೊಂದಿಗೆ ಮಳೆಯಾಗುವಂಥ ಒಂದು ಮುನ್ಸೂಚನೆ ನೀಡಿರುವುದರಿಂದ ಕಡಲ ಅಲೆಗಳ ಅಬ್ಬರ ಕೂಡ ಇನ್ನಷ್ಟು ತೀವ್ರವಾಗುವ ಒಂದು ಲಕ್ಷಣ ಇದೆ. ಈ ಹಿನ್ನೆಲೆಯಲ್ಲಿ ಸಮುದ್ರದ ತೀರದ ಜನರಿಗೂ ಸಹ ಉತ್ತರ ಕನ್ನಡ ಜಿಲ್ಲಾಡಳಿತದಿಂದ ಆಗಿರ್ಬೋದು, ಅದೇ ರೀತಿ ಹವಾಮಾನ ಇಲಾಖೆಯಿಂದ ಈಗಾಗಲೇ ಎಚ್ಚರಿಕೆಯನ್ನು ನೀಡಲಾಗಿದೆ. ಸುರಕ್ಷಿತವಾದಂಥ ಒಂದು ಜಾಗಕ್ಕೆ ಹೋಗಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ನೀಡಿರ್ತಕ್ಕಂಥದ್ದು. ಆದರೆ ಈ ಕಡಲ ತೀರದ ಜನರು ಯಾವೆಲ್ಲ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂದರೆ, ರಾತ್ರಿ ಆದರೆ ಸಾಕು ಬೇರೆಯವರ ಮನೆಗೆ, ಸಂಬಂಧಿಕರ ಮನೆಗೆ ಹೋಗಿ ಉಳಿದುಕೊಳ್ಳುವಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಒಟ್ಟಾರೆಯಾಗಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ತಾಲೂಕಿನಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಈ ಹಿನ್ನೆಲೆಯಲ್ಲಿ ಕಡಲ ಅಲೆಗಳ ಅಬ್ಬರ ಕೂಡ ಜೋರಾಗಿರತಕ್ಕಂಥದ್ದು. ಕಡಲ ತೀರದ ಜನರು ಸಂಕಷ್ಟದ ಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. Darshan Naik, news eighteen, Karwar.